ಪ್ರಗತಿ ಆಗ್ತದೆ. ಮೊದಲನೇದು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಶಿಫ್ಟ್ ಆಗಬೇಕು. ನಮ್ಮ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನಿದೆ, ಅದನ್ನು ನಾವು ಹೊಸ ಬಿಲ್ಡಿಂಗ್ಗೆ ಶಿಫ್ಟ್ ಮಾಡೋದಕ್ಕೆ ನಾನು ಚುನಾವಣೆಗೆ ಮುಂಚೆ ಕೆಲವೊಂದು ಟೈಮ್ ಲೈನ್ ಕೊಟ್ಟಿದ್ದೆ. ಆ ಚುನಾವಣಾ ನೀತಿ ಸಂಹಿತೆ ಇರುವಾಗ ನಾವು ರಿವ್ಯೂ ಮಾಡೋಕ್ಕಾಗಿಲ್ಲ ಅಂತ ಸ್ವಲ್ಪ ಸ್ಲೋ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾವು ಮತ್ತೆ ಈಗ ಆ, ಜುಲೈ ಎಂಡ್ ತನಕ ಎಲ್ಲ ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ಅವ್ರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅವರು ಜುಲೈ ಎಂಡ್ ಮಾಡಿದ್ರೆ ನಮ್ದೆಲ್ಲ ಇಕ್ವಿಪ್ಮೆಂಟ್ ಇನ್ಸ್ಟಾಲೇಷನು ಮತ್ತು ಯುಟಿಲಿಟಿ ಇನ್ಸ್ಟಾಲೇಷನ್ ಎಲ್ಲ ಮಾಡಿ ಆ, ಆಗಸ್ಟ್ ಎಂಡ್ವರೆಗೆ ನಾವು ರೆಡಿ ಇಟ್ಕೊಂಡು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಶಿಫ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ, ಪ್ಲ್ಯಾನ್ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಜಿಮ್ಸಲ್ಲಿ ಇದು ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಿಂದೆ ನಾನು ಎರಡು ಸಾವಿರ ಹನ್ನೆರಡರಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ದೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಫಾರ್ ಕಲಬುರಗಿ. ಇಲ್ಲಿ ನಾವು ಆರು ಫ್ಲೋರನ್ನು ಜಿಮ್ಸ್ ಆಸ್ಪತ್ರೆ ಮೇಲೆ ಆರು ಫ್ಲೋರ್ ಸ್ಯಾಂಕ್ಷನ್ ಮಾಡಿಸಿದ್ವಿ. ಅದರಲ್ಲಿ ಇನ್ನೂ ಅದು ಕೆಲಸ ನಡೀತಾ ಇದೆ. ಒಂದು ಐದು ವರ್ಷ ಅದು ಎಲ್ಲ ನೆನೆಗುದಿಗೆ ಬಿದ್ದಿತ್ತು, ಯಾಕಂದರೆ ಮೂರು ವರ್ಷ ಆದಮೇಲೆ ಸ್ಟಾಪ್ ಆಗಿತ್ತು. ಆಮೇಲೆ ಕ್ಯಾಬಿನೆಟ್ ಅಪ್ರೂವಲ್ ಎಲ್ಲ ಇರಲಿಲ್ಲ. ನಾವು ಮಾ ಅದು ಅವ್ರು ಯಾಕೋ ಮಧ್ಯದಲ್ಲಿ ಸ್ವಲ್ಪ ಅಡಿಷ್ನಲ್ ವರ್ಕಿಗೆ ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿಲ್ಲ ಅಂತ ಬಂದ್ ಮಾಡಿದ್ವಿ. ಇದೆಲ್ಲ ನಮ್ಗೆ ಕ್ಲಿಯರ್ ಮಾಡಿಸಿ ಈಗ ಅವರಿಗೆ ಈ ಮಂತ್ ಎಂಡ್ ಟೈಮ್ ಏನು ಕೊಟ್ಟಿದ್ದೀವಿ. ಈ ಮಂತ್ ಎಂಡ್ವರೆಗೆ ಅವ್ರು ಬಿಲ್ಡಿಂಗ್ ಹ್ಯಾಂಡ್ ಹ್ಯಾಂಡ್ ಓವರ್ ಮಾಡಬೇಕು ನಮಗೆ. ಯಾವುದಂದರೆ six seventh eight nine ten, five floors. Fifth floor utility floor ಇದೆ, ಅಂದರೆ ಎಲ್ಲ ಸರ್ವಿಸಸ್ಗೋಸ್ಕರ ಬಿಟ್ಟಿದ್ದೀವಿ. ಇದರಲ್ಲಿ ಸಿಕ್ಸ್ತ್ ಸೆವೆಂತ್ ಫ್ಲೋರು ಜಿಮ್ಸಿಗೆ ಕೊಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಇನ್ನೂ ಕೊರತೆ ಇದೆ ಬೆಡ್ಸಿಂದ ಹೇಳಿ ಸಿಕ್ಸ್ತ್ ಸೆವೆಂತ್ ಫ್ಲೋರು, ಎರಡು ಫ್ಲೋರು ಜಿಮ್ಸ್ ಹಾಸ್ಪಿಟಲ್ ಕೊಟ್ಬಿಟ್ಟು eight nine ten super speciality hospital ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಈಗಾಗಲೇ ಇಕ್ವಿಪ್ಮೆಂಟ್ ಟೆಂಡ್ರು ಕೂಡ ಕರೆದಾಗಿದೆ. ಮೋಸ್ಟ್ಲಿ ಇನ್ನೊಂದು ವಾರದೊಳಗಾಗಿ ಆ, ಅದನ್ನು ಆರ್ಡರ್ ಪ್ಲೇಸ್ ಮಾಡ್ತಾರೆ. ಯಾಕಂದ್ರೆ ಮುಂಚೆ ಇಷ್ಟು ದಿವಸ ಕೋಡ್ ಆಫ್ ಕಂಡಕ್ಟ್ ಇತ್ತು ಅಂತ ಟೆಂಡರ್ ಕರೆದಿದ್ರು, ಬಟ್ ಫೈನಲೈಸ್ ಮಾಡಿದ್ರು. ಒಂದು ವಾರದಲ್ಲಿ ಅದು ಕೂಡ ಆಗುತ್ತೆ. ಆ, ನಾವು ಅದಕ್ಕೇನೆ ಒಂದು ಡೆಡ್ಲೈನ್ ಅವ್ರಿಗೂ ಹೇಳಿದ್ದೀನಿ, ಏನಂದರೆ by end of July or August. ಯಾಕಂದ್ರೆ ರಿಕ್ರೂಟ್ಮೆಂಟ್ ಫೈಲ್ ಇನ್ನೂ ರೆಡಿ ಇದೆ ಸ್ವಲ್ಪ ಪೋಸ್ಟ್ ಸ್ಯಾಂಕ್ಷನಿಗೆ. ಮೈಸೂರ್ದಾಗಿದೆ. ನಾವು ಮೂರು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿದ್ವಿ, ಕಲಬುರಗಿ, ಮೈಸೂರು ಆ್ಯಂಡ್ ಬೆಳಗಾವಿ. ಕಲ್ಬ ಮೈಸೂರು ಸ್ಟಾರ್ಟ್ ಆಗಿದೆ. ಈಗ ಕಲಬುರಗಿ ಮತ್ತು ಬೆಳಗಾವಿ ಬಿಲ್ಡಿಂಗ್ ರೆಡಿ ಆಗಿದೆ, ಇಕ್ವಿಪ್ಮೆಂಟ್ಸ್ ಟೆಂಡರ್ ಆಗಿದೆ. ಅಫ್ಕೋರ್ಸ್ ಈಗ ಸ್ಯಾಂಕ್ಷನ್ ಆದ ತಕ್ಷಣ ಅದೊಂದು ಎರಡು ತಿಂಗಳಲ್ಲಿ ಕೂಡ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಮತ್ತು ಇಲ್ಲಿ ಆ, ವಿಶೇಷವಾಗಿ ಕಲಬುರಗಿ ಜಿಮ್ಸಲ್ಲಿ ನೀರಿನ ಸಮಸ್ಯೆಗೋಸ್ಕರ ಕಳೆದ ಸಾರಿ ನಾವು ಒಂದು ಇಪ್ಪತ್ತು ಲಕ್ಷ ಲೀಟರ್ ಕೆಪಾಸಿಟಿದು ಒಂದು ಸಂಪನ್ನ ಮಾಡಿಸಿದ್ವಿ. ಹೀಗಾಗಿ ಅವರಿಗೆ ನಾನು ಕಾರ್ಪೊರೇಷನ್ದವ್ರಿಗೆ ಹೇಳಿದ್ವಿ, ಅದಕ್ಕೆ ಅವ್ರು ಡೈರೆಕ್ಟ್ಲಿ ಕನೆಕ್ಷನ್ ಕೊಟ್ಟರೆ ಮುಂದೆ ಅದಕ್ಕೆ ನೀರಿನ ಸಮಸ್ಯೆ ಇಲ್ಲಂಗೆ ಅದಕ್ಕೆ ಸೊಲ್ಯೂಷನ್ ಕೊಡೋದು.
ಎಷ್ಟು ದಿನ ಆಗುತ್ತೆ ನೀರು ಸಪ್ಲೈ ವಾಟರ್? ಈಗ ಲಾಸ್ಟ್ ತ್ರೀ ಫೋರ್ ಡೇಸ್ Jayadeva suffer
ಇಲ್ಲ, ಇದು ಹೇಳಿದೆ.
ಯಾಕೆ ಇಷ್ಟು ದಿನ ಯೂಸ್ ಮಾಡ್ಕೊಂಡಿಲ್ಲ ಸರ್?
ಇಲ್ಲ, ಯಾ ನಾನು ಕೇಳಿದೆ, ಇದು ಸಮಸ್ಯೆ ಯಾಕಾಗಿದೆ ಅಂತಂದರೆ, ಇಲ್ಲಿಗೆ ವಾಟರ್ ಸಪ್ಲೈ ಇಲ್ಲಿ ಕುರ್ಕೋಟೆಯಿಂದ ಇದೆ. ಅಲ್ಲಿ ಜಾಸ್ತಿ ಮಳೆ ಆಗಿಬಿಟ್ಟು ಟರ್ಬಿಡಿಟಿ ಜಾಸ್ತಿ ಆಗಿದೆ, ಅಂದರೆ ಸ್ಲಶಿ ವಾಟರ್ ಬರ್ತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ಸಮಸ್ಯೆ ಆಗಿದೆ, ನೀರಿನ ಸಮಸ್ಯೆ ಇಲ್ಲ. ಅದು ನೀರಲ್ಲಿ ಟರ್ಬಿಡಿಟಿ ಜಾಸ್ತಿ ಇರೋದ್ರಿಂದ ಅವ್ರು ಅದಕ್ಕೆ ಸ್ವಲ್ಪ ಇನ್ನೂ ಟೂ ತ್ರೀ ಡೇಸ್ ಹೇಳಿದ್ದಾರೆ. ತ್ರೀ ಡೇಸಲ್ಲಿ will give clear water.
ಕಲಬುರಗಿ ಸಿಟಿಗೆ ಸಪ್ಲೈ ಇರೋಂಥದ್ದೇ ಈ ಹಾಸ್ಪಿಟಲ್ಗೂ ಇದೆ ಸರ್. ಈ ಎಮರ್ಜೆನ್ಸಿ ಸರ್ವಿಸ್ಗೆ ಏನಾದರೂ ಸ್ಪೆಷಲ್ ಪ್ರೊವಿಷನ್ ಅಥವಾ ಏನಾದ್ರು ಮಾಡ್ಬೇಕು ಸರ್ ಟ್ಯಾಂಕ್?
ಇಲ್ಲ, ಈಗ ಅವರು ಏನು ಪ್ಲ್ಯಾನ್ ಮಾಡಿದ್ದು ಇಲ್ಲಿ ಅಂದರೆ, ಇದರಿಂದ ಮಾಡಿದ್ದಾರೆ, ಕುರ್ಕೋಟೆಯಿಂದ ಮಾಡಿದ್ದಾರೆ. ಇ ಎಸ್ I ಆಸ್ಪತ್ರೆಯೂ ಕೂಡ ಅಲ್ಲಿಂದ ಇದೆ, ಇಲ್ಲಿನೂ ಕೂಡ ಅಲ್ಲಿಂದನೇ ಇದೆ. ಹಾಗಾಗಿ ಅದು ಇದು ಒಂದು ಇದು ಯುನಿಕ್ ಪ್ರಾಬ್ಲಮ್. ಇದು ಒಂದು ಸಡನ್ಲಿ ಎಕ್ಸಸ್ ಮಳೆ ಆಗಿ ಆ ರೀತಿ ಆಗಿದೆ. ಮುಂದೆ ಆಗಲಿ ಆ ರೀತಿ ಆಗ್ಲಾರ್ದಂಗೆ ಅವ್ರಿಗೆ ನಾನು ಸೂಚನೆಯನ್ನು ಕೊಡ್ತೀನಿ.
ಹ್ಞೂ.